ಸರಿ, ಸಿಗ್ತೀನಿ. ಅಧೀರ,
ಇವತ್ತೇನೋ ತುಂಬಾ ಕೆಲಸ ಇದೆ ಅಂದೆ, ಏನಿದೆ ಹೇಳು, ಬೇಗ ಹೇಳು ಸಂಯುಕ್ತ. ನಾನು ಸಿದ್ಧವಾಗಿದ್ದೀನಿ, ಬೇಗ ಮಾಡಿ ಮುಗಿಸ್ಬಿಡೋಣ ಬಾ.
ಅಧೀರ, ಈ ಕೆಲಸಕ್ಕೆ ನಿನ್ನ ಶಕ್ತಿ ಅವಶ್ಯಕತೆ ಇಲ್ಲ, ನನ್ನ ಶಕ್ತಿನೇ ಸಾಕು.
ಎಲ್ಲದಕ್ಕೂ ನಾನೇ ಬೇಕು, ನಾನು ಜೊತೆಗೇ ಇರಬೇಕು ಅಂತ ಹೇಳಿ ಕರ್ಕೊಂಬಂದು ಈಗ ಹೀಗೆ ಮಾತಾಡ್ತಾ ಇದೀಯಾ? ನನಗೀಗ ವ್ಯರ್ಥ ಕಾಲಹರಣ ಮಾಡೋದಕ್ಕೆ ಬೇಜಾರಾಗತ್ತೆ ಸಂಯುಕ್ತ.
ನನಗೆ ಅರ್ಥ ಆಗುತ್ತೆ ಅಧೀರ, ಆದರೆ ಈ ಥರ ಸಣ್ಣ ಪುಟ್ಟ ಕೆಲಸಗಳಿಗೆ ನಿನ್ನನ್ನು ಉಪಯೋಗಿಸೋದು ನನಗಿಷ್ಟ ಇಲ್ಲ. ಅದು ಅಲ್ಲದೆ ಅದರಿಂದ ಏನಾದರೂ ನಮ್ಮಿಬ್ಬರ ಮಧ್ಯೆ ಮತ್ತೆ ಸಮಸ್ಯೆ ಆದರೆ ಕಷ್ಟ ಅಲ್ವಾ?
ಮಾಮ್,
ಅಧೀರ,
ಮಾಮ್, ಮಾಮ್, ಏನೋ ಕರೆದ್ರಂತೆ.
ವಿಕ್ಕಿ, ನಾನಿವತ್ತು ನಿನ್ನನ್ನು ಹೊರಗಡೆ ಕರ್ಕೊಂಡು ಹೋಗಬೇಕು ಅಂತಿದ್ದೀನಿ.
ಹೌದಾ? ಎಲ್ಲಿಗೆ ಮಾಮ್?
ಫಸ್ಟು ದೇವಸ್ಥಾನಕ್ಕೆ ಹೋಗೋಣ, ಅದಾದಮೇಲೆ ನನಗೆ ಬ್ಯಾಂಕಲ್ಲಿ ಸ್ವಲ್ಪ ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡು ಅಲ್ಲಿಂದ ಶಾಪಿಂಗ್ ಹೋಗೋಣ.
Are you serious mom? ನಿಜವಾಗ್ಲೂ ನನ್ನ ಶಾಪಿಂಗ್ ಕರ್ಕೊಂಡು ಹೋಗ್ತಿದ್ಯಾ?
ಯಾಕೆ ವಿಕ್ಕಿ ಅಷ್ಟು ಡೌಟಲ್ಲಿ ಕೇಳ್ತಾ ಇದೆಯಾ?
ನಾನು ಚಿಕ್ಕವನಿದ್ದಾಗಿಂದ ನೀನು ಒಂದಿನನೂ ಶಾಪಿಂಗ್ ಹೋಗೋಣ ಅಂತ ನನ್ನ ಕರೆದೇ ಇಲ್ಲ, ಅದಕ್ಕೆ ಡೌಟ್ ಆಯಿತು. ಆಗ ನಾನೇ ಬರ್ತೀನಿ ಅಂತಂದರು ಬೈದು ನೀನೇ ಹೋಗ್ತಿದ್ದೆ. ಈಗ ನನ್ನೇ ಹೊರಗಡೆ ಕರ್ಕೊಂಡು ಹೋಗ್ತಿದ್ದೀನಿ ಅಂತ ಹೇಳ್ತಿದ್ಯಲ್ಲ, ಅದನ್ನು ಕೇಳಿ ಶಾಕ್ ಆಯಿತು. ಇಷ್ಟು ದಿನ ಡ್ಯಾಡ್ ಜೊತೆನೋ ಅಬ್ಬಿ ಜೊತೆನೋ ಹೋಗ್ತಿದ್ದೆ. For the first time mom ನೀನು ನನ್ನನ್ನು ಕರೀತಾ ಇದೀಯಾ?
ನನಗಾಗೆಲ್ಲ ಆಗ್ತಿರ್ಲಿಲ್ಲ ಪುಟ್ಟ, ತುಂಬ ಕೆಲಸ ಇರೋದು, ಅದಕ್ಕೆ ಅವ್ರನ್ನ ಕರ್ಕೊಂಡು ಹೋಗು ಅಂತ ಹೇಳ್ತಿದ್ದೆ. ನೀನು ಅರ್ಥ ಮಾಡ್ಕೊಳ್ತೀಯ ಅಂತ ನಾನು ಅಂದ್ಕೊಂಡೆ, ನಿನಗಿಷ್ಟು ಬೇಜಾರಾಗತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. I am very sorry ಕಣೋ, ನಿನ್ನ ತುಂಬ ನೆಗ್ಲೆಕ್ಟ್ ಮಾಡಿಬಿಟ್ಟೆ.
That's okay mom, ಈಗ ಹೊರಡೋಣ.
ಏನಕ್ಕ ಎಲ್ಲೋ ಹೊರಟಾಗಿದೆ?
ಮುಗಿದೋಯ್ತು. ಕೇಳ್ಬಿಟ್ಟ ಎಲ್ಲಿಗೆ ಅಂತ ಕೇಳ್ಬಿಟ್ಟ? ಸಂಯುಕ್ತ, ಎಲ್ಲಿಗಾದರೂ ಇಂಪಾರ್ಟೆಂಟ್ ಕೆಲಸಕ್ಕೆ ಹೋಗ್ತಾ ಇದೆಯಾ ಹೆಂಗೆ?
ಚಿಕ್ಕಿ, ನಾನು ಮತ್ತೆ ಮಾಮ್ ಇವತ್ತು ಟೆಂಪಲ್ಗೆ ಹೋಗ್ತಾ ಇದ್ದೀವಿ.
ಮತ್ತೆ ಶ್ರಾವಣಿ, ಅವನು ಮತ್ತೆ ಶ್ರಾವಣಿ.